ನಮಸ್ತೆ ಚಂದ್ರ ಅವರೇ.
ಸರ್ ನಮಸ್ಕಾರ ಸರ್, ರಾಗಿಮುದ್ದನಹಳ್ಳಿ ಚಂದ್ರಶೇಖರ್ ಅಂತ ಸರ್. ನಾವು ಸರ್ 4 ಎಕರೆ ಜಮೀನು ಐತೆ ನಮಗೆ.
ಹಾಂ ಹಾಂ
4 ಎಕರೆ ಜಮೀನಲ್ಲಿ ಬಾಳೆ, ಅಡಿಕೆ, ತೆಂಗು, ಆಮೇಲೆ ಹಣ್ಣಿನ ಗಿಡಗಳು, ಮಾವಿನ ಗಿಡಗಳು ಬೆಳಿತಿದ್ದು.
ಓಕೆ. ಹಾಂ
ಯಾಕೆ ಕಣೆ ನಮಗೆ ಡೆವಲಪ್ಮೆಂಟ್ ಬರೀಲ್ಲ, ಲೇಬರ್ ಸಮಸ್ಯೆ.
ಓಕೆ. ಹಾಂ
ಈಗ ಔಷಧಿಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡು, ಗೊಬ್ಬರನು ಇವತ್ತು ಹೆಚ್ಚು ಕಡಿಮೆ 4,000ನೇ ಬೇಕು ಡ್ರಿಪ್ ಗೊಬ್ಬರ.
ಓಕೆ.
ಹುಳನೇ ಕಾಣ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಈಗ ಒಂಚೂರು ಹಿಂಗೆ ಅಂದ್ರೆ ಹೆಚ್ಚು ಕಡಿಮೆ 3-4 ಒಂದ್ಸರಿ ಹಿಂಗೆ ಅಂದ್ರೆ 3-4 ಸಿಗುತ್ತೆ.
ಗಿಡ ನೆಟ್ಟು 3 ವರ್ಷ ಆಯಿತು.
ಹೌದು ಸರ್, ಒಂಬಳೆ ಕಡೆ
3 ವರ್ಷಕ್ಕೆ ಒಂಬಳೆ ಕಡ್ದಿದೆ. ಇಲ್ಲಿ ಯಾವುದೇ ಗಿಡಗಳು ನೋಡಿದ್ರು ಕೂಡ ಎಲ್ಲ ಹೆಲ್ತಿ ಆಗಿದೆ. ಒಳ್ಳೆ ತೀರ್ಥಹಳ್ಳಿ ಅಂದರೆ ಆ ಕಡೆ ಶಿವಮೊಗ್ಗ ಕಡೆಯಿಂದ ತರ್ತಾ ಗೋಟ್ಗಳು ತರ್ತಾ ಇದ್ದೀರಾ?
ಅಂದ್ರೆ ಎರೆಹುಳಿನ ಗೊಬ್ಬರ ಹಾಕ್ತಿವಿ, ಮಾಮೂಲಿ ಆಡಿನ ಕುರಿ ಗೊಬ್ಬರ ಐತೆ, ಆಡು ಕುರಿ ಗೊಬ್ಬರನ ಹಾಕ್ತೀವಿ.
ಓಕೆ. ಹಾಂ ಹಾಂ ಹಾಂ
ಹಸುಗೂ ಆಗುತ್ತೆ, ಗೊಬ್ಬರಕ್ಕೂ ಆಗುತ್ತೆ ನಮಗೆ.
ಅಂದರೆ ಮೇಕೆ ಗೊಬ್ಬರಗಳು ನೀವು ಸಿಗ್ತಾ ಇದೆ.
ಡಿಗ್ರಿ ಕಂಪ್ಲೀಟ್ ನಮ್ಮದು.
ಹಾಂ, ಡಿಗ್ರಿ ಮಾಡಿದ್ರಿ, ಎಲ್ಲಿ ಮಾಡಿದ್ದು ಡಿಗ್ರಿ?
ಪಾಂಡವಪುರ ವಿಜಯ.
ವಿಜಯ. ದನದಲ್ಲಿ ಮಾತ್ರ ಯೂಸ್ ಮಾಡ್ತೀನಿ, ಟ್ಯಾಕ್ಟ್ರು ಬಳಸಲ್ಲ ಅಂತ ಏನು ಕಾರಣ ಯಾಕೆ?
ಯಾಕೆ ಬೇರು ಕತ್ತರಿಸೋಯ್ತವೆ ಸರ್ ಅದಕ್ಕೆಲ್ಲ.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಪಾಂಡವಪುರ ತಾಲೂಕು ರಾಗಿಮುದ್ದನಹಳ್ಳಿ ಅನ್ನೋ ಗ್ರಾಮದಲ್ಲಿ ಅಪ್ಪ ಮಕ್ಕಳನ್ನ ಇವತ್ತು ಭಾಳ ಅಪರೂಪದ ಕೃಷಿಕರು ಇವರು. ಅಪ್ಪ ಮಕ್ಕಳು ಇಬ್ಬರಾಳು ಜೋಡಿಯಾಗಿ ನಿತ್ಯ ತಮ್ಮ ಜಮೀನಿಗೆ ಬಂದು ಕೃಷಿ ಮಾಡಿ ಒಂದು ಕೃಷಿಯಿಂದ ಒಂದು ಹ್ಯಾಪಿ ಆಗಿದ್ದಾರೆ. ಅವ್ರನ್ನ ನಾವು ಪರಿಚಯ ಮಾಡಿಸ್ಕೊಳ್ತಾ ಅವ್ರು ಏನೇನು ಮಾಡ್ತಾಯಿದ್ದಾರೆ, ಯಾವ ರೀತಿ ಕೃಷಿ ಮಾಡ್ತಾಯಿದ್ದಾರೆ, ಆರ್ಗ್ಯಾನಿಕಲ್ಲಿ ಮಾಡ್ತಾಯಿದ್ದಾರೆ, ಸಾವಯವದಲ್ಲಿ ಬೆಳೀತಾ ಇದ್ದಾರೆ, ಕೆಮಿಕಲ್ಸ್ ಯೂಸ್ ಮಾಡ್ತಾಯಿದ್ದಾರೆ, ಉಳುಮೆ ಮಾಡ್ತಾಯಿದ್ದಾರೆ, ಇತ್ತೀಚೆಗೆ ಯಾವ ರೀತಿ ಅವ್ರು ಬದಲಾಗಿದ್ದಾರೆ, ಈ ಎಲ್ಲ ವಿವರಗಳನ್ನ ಅವ್ರ ಹತ್ರ ಕೇಳಿ ನಾವು ಮುಂದುವರಿಯೋಣ ಅಂತ ಹೇಳ್ತಾ ಈಗ ಅವ್ರ ಪರಿಚಯ ಮಾಡ್ಕೊಳ್ತೀನಿ. ನಮಸ್ಕಾರ ಗೌಡ್ರೆ, ನಿಮ್ಮ ಹೆಸರು?
ಸಣ್ಣ ಪುಟ್ಟೇಗೌಡ,
ಸಣ್ಣ ಪುಟ್ಟೇಗೌಡ. ಊರು?
ರಾಗಿ ಮುದ್ನಳ್ಳಿ.
ಹಾಂ, ನಿಮ್ಮ ಹೆಸರು?
ಸರ್ ಚಂದ್ರಶೇಖರ ರಾಗಿಮುದ್ದನಹಳ್ಳಿ
ರಾಗಿ ಮುದ್ದನಹಳ್ಳಿ. ಯಾವ ತಾಲೂಕು ಬರುತ್ತೆ?
ಸರ್, ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಚಿಂಕುಳಿ ಹೋಬಳಿ ಬರುತ್ತೆ sir,
okay, Chinakurali ಹೋಬಳಿ, Pandavapura taluk, Mandya district.
Mandya district.
Okay, ಈಗ ನೀವು ಏನೇನು ಬೆಳೀತಾ ಇದ್ದೀರಿ? ಎಷ್ಟು ಎಕರೆ ಜಮೀನಿದೆ? ಫಸ್ಟು ಎಷ್ಟು ಎಕರೆ ಜಮೀನಿದೆ ಗೌಡ್ರೆ?
ನಮ್ಮದು 4 ಎಕರೆ ಐತೆ.
4 ಎಕರೆ ಜಮೀನಿದೆ.
4 ಎಕರೆ.
ಹಾಂ, ಓಕೆ. ಚಂದ್ರ ಅವ್ರು ಏನೇನು ಬೆಳಿತೀರಿ ನಿಮ್ಮ 4 ಎಕರೆಯಲ್ಲಿ?
ಸರ್ ಫಸ್ಟು ತರಕಾರಿ ಎಲ್ಲ ಮಾಡ್ತಿದ್ದೋ.
ಓಕೆ. ಹಾಂ ಹಾಂ
ತರಕಾರಿ ಎಲ್ಲ ನಮ್ಗೆ ಒಂಚೂರು ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಯಿತು.
ಹಾಂ ಹಾಂ ಹಾಂ
ಮೇಂಟೈನ್ ಮಾಡೋಕ್ಕೆ ಕಷ್ಟ ಆದಾಗ ನಾವು ಪೂರ್ತಿ ಅಡಿಕೆ, ತೆಂಗು, ಬಾಳೆ ಇತ್ತು ಸರ್.
ಓಕೆ. ಹಾಂ
ಬಾಳೆಯನ್ನು ಕಟಾವು ಮಾಡಿದ್ದೀವಿ ಈಗ.
ಓಕೆ. ಹಾಂ
ಈಗೆಲ್ಲ ಮಾಮೂಲಿ ಅಡಿಕೆ ಸಸಿ ಹಾಕ್ತೀವಿ. ಈ ಥರ ಅಡಿಕೆನೇ ತೋಟ ಮಾಡ್ಬೇಕಂತ ಒಂದು ಖುಷಿ ಇದೆ, ಅಡಿಕೆ ತೋಟನೇ ಮಾಡ್ತಾವೆ ಸರ್ ಈಗ.
ಹಾಂ. ಅಂದರೆ ಈಗ ನೀವು ಹೇಳೋದೇನಂದರೆ ಮೊದಲು ಮಾಮೂಲಿ ಎಲ್ಲರಂಗೆ ತರಕಾರಿ ಎಲ್ಲ ಬೆಳೀತಾಯಿದ್ರಿ, ಔಷಧಿ ರಾಸಾಯನಿಕಗಳೆಲ್ಲ ಹೆಚ್ಚಾಗಿ ಬಳಸ್ತಾಯಿದ್ರಿ, ಅದು ನಿಮ್ಮ ಕೈ ಹಿಡ್ದಿಲ್ಲ ಅಂತ ಅನಿಸುತ್ತೆ.
ತರಕಾರಿ ಬೆಳಿತೀವಿ ಸರ್ ಎಲ್ಲರಂಗು ಬಳಸ್ತಿದ್ದೋ. ಇಲ್ಲ ಸರ್, ಹಿಡೀನಿಲ್ಲ ಸರ್, ಅದು ಬಿಟ್ಬಿಟ್ಟು ಅದಕ್ಕೆ ಹಿಡಿದೋದಕ್ಕೆ ಬಿಟ್ಬಿಟ್ಟು ನಾವು ಅಡಿಕೆ ತೋಟ ಮಾಡ್ಬೇಕಂತಾನೆ
ಏನಾಗ್ತಿತ್ತು, ಏನು ಬಿಟ್ಬಿಟ್ಟು ಅಂದರೆ ಏನು ಹಿಡಿಲಿಲ್ಲ ಅಂದರೆ ಯಾವ ರೀತಿ ಪ್ರಾಬ್ಲಮ್ ಆಯ್ತು ನಿಮಗೆ ತರಕಾರಿ ಬೆಳೆಯೋಕ್ಕೆ ಹೋಗಿ?
ಸರ್. ಔಷಧಿ ಗೊಬ್ಬರಗಳೇ ಜಾಸ್ತಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ.
ಹೌದು.
ಸುಮ್ಮನೆ ಹಿಂಸೆ ಆಯ್ತಿತ್ತು ನಮಗೆ.
ಓಕೆ
ಇಲ್ಲೇ ಆಳ್ಗಳು ಬೇಕಿತ್ತು ಕೆಲಸ ಮಾಡೋಕ್ಕೆ, ದೂರ ಅಂದ್ಬಿಟ್ಟು ಬರ್ತಿತ್ತಿಲ್ಲ.
ಓಕೆ
ಅದರಿಂದ ನಾವು ಸ್ಟಾಪ್ ಮಾಡಿಬಿಟ್ಟು ತರಕಾರಿನೇ ಬೇಡ ಅಂತ ಸ್ಟಾಪ್ ಮಾಡಿಬಿಟ್ಟು ತೆಂಗು, ಅಡಿಕೆ ಇದನ್ನು ಒಂಚೂರು ಅಡಿಕೆ ಹೇಳಿ ಅಂತ ಕಾಯ್ತಾರೆ ಸರ್.
ಓಕೆ.
ಅಡಿಕೆ ಎದ್ದು ಬಿಟ್ರೆ ಮೆಣಸು ಕೂರ್ಸೋದ ಅಂತ ನಾವು ಇನ್ನೊಂದು ವರ್ಷ, ಒಂದು ವರ್ಷ ಬಿಟ್ಟು ಕೂರಿಸ್ತೀವಿ ಸರ್ ಇದು ಮೆಣಸು.
ಹಾಂ, ಅಂದರೆ ಈಗ ನೀವು ಹೇಳೋದ್ ಪ್ರಕಾರ ತರಕಾರಿ ಇದರಿಂದ ಭೂಮಿಗೆ ಹೆಚ್ಚು ರಾಸಾಯನಿಕ ಬಳಸು ಭೂಮಿ ಹಾಳಾಗಿದೆ ಮತ್ತು ನಿಮಗೆ ರೈಟ್ ಸಿಕ್ಕಿಲ್ಲ, ಖರ್ಚು ಜಾಸ್ತಿ ಆಗಿದೆ. ಆ ಕಾರಣದಿಂದ ತೋಟಗಾರಿಕೆ ಬೆಳೆಗಳಿಗೆ ಬಂದಿದ್ದೀರಿ.
ಸರ್. ಹೌದು ಸರ್.
ಗೌಡ್ರೆ, ಈಗ ನಿಮ್ಮ ಮಗ ಅವ್ರು ಹೇಳ್ತಾ ಇರೋ ತರಕಾರಿ ಬಿಟ್ಟು ತೋಟಗಾರಿಕೆ ಬೆಳೆಗಳಿಗೆ ಬಂದ ಏನೇನು ಬೆಳೆದಿದ್ದೀರಿ, ಏನೇನಿದೆ ಬೆಳೆ ನಿಮ್ಮ ಹತ್ರ?
ಇದು ಈಗ ತೆಂಗು, ಅಡಿಕೆ, ಬಾಳೆ ಎಲ್ಲ ಐತೆ.
ಹಾಂ, ಎಷ್ಟಿದೆ ತೆಂಗು?
ತೊಗರಿ. ತೆಂಗು ಒಂದು 100 ಗಿಡ ಐತೆ.
100 ಗಿಡ ತೆಂಗಿದೆ.
ಹಾಂ,
ಅಡಿಕೆ ಎಷ್ಟಿದೆ ಚಂದ್ರ ಅವರೇ?
ಸರ್, ಒಂದು ಟೋಟಲಿ 800 ಬರುತ್ತೆ ಸರ್. 825 ಬರುತ್ತೆ. 800 ರೌಂಡ್ ಫಿಗರ್ 800.
800 ಅವರೇಜಲ್ಲಿ ಅಡಿಕೆ ಗಿಡ, ಒಂದು 100 ಮೇಲೆ ತೆಂಗಿನ ಗಿಡ.
ಹೌದು ಸರ್. ತೆಂಗಿನ ಗಿಡ
ಮತ್ತು ಇನ್ನೇನಿದೆ?
ಸರ್. ಈಗ ಇನ್ನೇನಿಲ್ಲ ಒಟ್ಟಿನಲ್ಲಿ.
ಅಲ್ಲ ಅಲ್ಲ, ಇಲ್ಲೇ ನೋಡ್ತಾ ಇದ್ದೀನಿ ಮಾವು, ಸಪೋಟ, ಈ ಥರ ಎಲ್ಲ ಹಣ್ಣಿನ ಗಿಡಗಳಿದೆ, ಸೀಬೆ ಗಿಡ, ಇವೆಲ್ಲ ಕರ್ಬೇವಿನ ಗಿಡಗಳಿದೆ ಸುತ್ತಮುತ್ತ.
ಸಪೋಟ, ಸೀಪೆ ಗಿಡ, ಸೀಪೆ ಗಿಡ, ಹಲಸಿನ ಗಿಡನೂ ಐತೆ ಸರ್.
ನಾನು ನೋಡ್ತಾ ಇದ್ದೀನಿ ಕರ್ಬೇವು ಗಿಡ ಇದೆ.
ಆಮೇಲೆ ಇದು ಇಲಿ ಇಲಿ ಗಿಡ, ನಿಂಬೆ ಗಿಡ.
ಇರಲಿ. ಇಲ್ಲಿ ಯಾವುದೋ ಒಂದು ಇದೇನು ಖರ್ಜೂರ ಗಿಡನ ಹಾಕೊಂಡಿದ್ದೀರಾ? ಇದು ಖರ್ಜೂರ ಗಿಡನ ಹಾಕಿದ್ದೀರಾ?
ಹೌದು
ಜ್ವರನೂ ಐತೆ.
ಹಾಂ ಹಾಂ, ನೋಡಿ ನಮ್ಮ ಭಾಗದಲ್ಲೂ ಇವನು ಮಂಡ್ಯ ಭಾಗದಲ್ಲೂ ಕೂಡ ಒಂದು ಖರ್ಜೂರನ ಬೆಳೆದಿದ್ದಾರೆ.
ಸರ್, ಖರ್ಜೂರ ಸರ್ ಅದು.
ಭಾಳ ಒಳ್ಳೆಯದು. ಈ ಹಣ್ಣು ಗಿಡಗಳು ಎಲ್ಲ ಮನೆ ಬಳಕೆಗಾಗಿ ನೀವು ಇಲ್ಲಿ ನೋಡಿದ್ರೆ ಮಾರ್ತೀರಾ, ಮಾವನು ಮಾರ್ತೀರಿ ಅಂತ ಅನ್ನಿಸ್ತಿದೆ.
ಮಾರ್ತಾವೆ ಸರ್.
ಹಾಂ, ಆಗಲಿ. ಈಗೆಲ್ಲ ತೆಂಗು ಎಲ್ಲ ಎಲ್ಲರೂ ಇವತ್ತು ಕಾಯಿ ರೇಟ್ ಇಲ್ಲ, ಕೊಬ್ಬರಿ ರೇಟ್ ಇಲ್ಲ ಅಂತ ಎಳ್ನೀರು ಕೊಡ್ತಾರೆ. ನೀವೆಲ್ಲ ಏನು ಮಾಡ್ತಾಯಿದ್ದೀರಿ?
ಸರ್, ನಾವು ಕರೆಕ್ಟಾಗಿ ತಿಂಗಳಿಗೆ ವರ್ಷದಲ್ಲಿ 2 ಸರಿ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತೀವಿ.
ನಾವು ಎಳ್ನೀರು ಕೊಡ್ತಾವೆ.
ಓ, ಡಾಕ್ಟ್ರ್ ಸಾಯಿಲ್ ಅಂದರೆ ಅದೇನಂದ್ರೆ ಡಾಕ್ಟ್ರ್ ಸಾಯಿಲ್ ಅಂದರೆ?
ಡಾಕ್ಟರ್ ಸಾಯಿಲ್ ಅಂದ್ರೆ ಸರ್, ಹಿಂಗೆ ಒಂದು ಪಾಂಡವಪುರ ಅನ್ನೋ ಒಂದು ಆಫೀಸಲ್ಲಿ ಕುಮಾರಣ್ಣ ಅಂದ್ಬಿಟ್ಟು ಪರಿಚಯ ಆದರು 2 ವರ್ಷದಿಂದನೂ.
ಓಕೆ, ಹಾಂ,
ಹೆಚ್ಚು ಕಡಿಮೆ ನಾನು 1.5 ವರ್ಷದಿಂದ ಯೂಸ್ ಮಾಡ್ತಾನೆ ಸರ್. 6 ತಿಂಗ್ಳಿಗೆ ಒಂದು ಸರಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಗಿಡಕ್ಕೆ 5-5 ಲೀಟ್ರು, ಅಡಿಕೆ ಗಿಡಕ್ಕೆ 1-1 ಲೀಟ್ರ್ ಆಗ್ತಾದೆ ಸರ್.
ಅಂದರೆ ಅದು ಜೈವಿಕ ಗೊಬ್ಬರ.
ಹೌದು ಸರ್.
ಅದು ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾದ್ರು ಬದಲಾವಣೆ ಅನಿಸಿದೆಯಾ?
ಹೌದು ಸರ್, ಬದಲಾವಣೆ ಆಗಿದೆ ಸರ್.
ನೀವೇನೇ ಹೇಳ್ತಾ ಇದ್ರಿ.
ಚೆನ್ನಾಗಿ ಒಳ್ಳೆ ಸುಳಿ, ಒಳ್ಳೆ ಮಡೆಯಾಗಿ ಒಂಥರ ದಪ್ಪವಾಗಿ ಒಳ್ಳೆ ಹಸ್ರಾಗಿ ಕಾಣ್ತಾವೆ ಸರ್ ಮಡೆ.
ಹಾಂ, ಅಂದರೆ ಅದ್ರದ್ದು ಆಗ ಸುಳಿ ಎಲ್ಲ ಚೆನ್ನಾಗಿ ಬಂದಿದೆ.
ಸುಳಿ ಸುಳಿ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ಫಸ್ಟ್ ಅಷ್ಟೇನು ಚೆನ್ನಾಗಿ ಬರಲಿಲ್ಲ ಒಟ್ಟಿನಲ್ಲಿ, ನೋಡ್ತಿದ್ದೆ ನಾವು.
ಮತ್ತು ಹಾಂ ಹಾಂ ಹಾಂ, ಅಲ್ಲ ಫಸ್ಲು ಅಂದರೆ ಈಗ ಮೊದಲು ಬರ್ತಿದ್ದಿಲ್ಲ, ಅದು ಹಾಕಿದ್ಮೇಲೆ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಡಾಕ್ಟ್ರು ಸರ್ ಸರ್ ಇಂಪ್ರೂವ್ ಆಗಿದೆ ಸರ್, ಇಂಪ್ರೂವ್ ಆಗಿದೆ ಸರ್. ವರ್ಷದಿಂದ ಈಚೆಗೆ ಇಂಪ್ರೂವ್ ಆಗಿದೆ ಸರ್.
ಹಾಂ, ಓಕೆ. ನೀವು ಡಾಕ್ಟ್ರ್ ಸಾಯಿಲ್ ಯೂಸ್ ಮಾಡಾದ್ಮೇಲೆ ನಿಮ್ಮ ಒಂದು ತೋಟದಲ್ಲಿ ಬೆಳವಣಿಗೆ ಕಂಡಿದ್ದೀರಿ.
ಕಂಡವಿ ಸರ್.
ಹಾಂ, ಭಾಳ ಒಳ್ಳೆಯದು. ಮತ್ತು ಇನ್ನೇನೇನು ಹಾಕ್ತೀರಿ? ಹಟ್ಟಿ ಗೊಬ್ಬರ ಇಲ್ಲೆಲ್ಲ ಆಡು ಸಾಕಣೆ ಎಲ್ಲ ಮಾಡಿದ್ದೀರಿ, ಇನ್ನೇನೇನು ಮಾಡ್ತೀರಿ?
ಹೌದು ಸರ್.
ಇನ್ನೇನು ಗೊಬ್ಬರ ಹಾಕ್ತೀರಿ ಗೌಡ್ರ?
ಸರ್, ಗೊಬ್ಬರಕ್ಕೋಸ್ಕರನೇ ಆಡ್ಸಾಕಿರೋದು ನಾವು ಸರ್.
ಹಾಂ, ಗೊಬ್ಬರಕ್ಕೋಸ್ಕರನೇ ಆಡು ಸಾಕ್ತೀರಿ.
ಗೊಬ್ಬರಕ್ಕೋಸ್ಕರನೇ ಆಡ್ಸಾಕಿದ್ದೀವಿ. ನಾಟಿ ಎಮ್ಮೆ 2, ನಾಟಿ ಎಮ್ಮೆ 2, ನಾಟಿ ಹಸುಗಳು 2, ಆಡು ಕುರಿ ಇಷ್ಟಿದೆ ಸರ್.
ಓಕೆ, ಹಾಂ, ಓಕೆ
ಮಾಮೂಲಿ ನಾವು ನೀಟಾಗಿ 6 ತಿಂಗ್ಳಿಗೆ ಒಂದ್ಸರಿ ಹೆಚ್ಚು ಕಡಿಮೆ ಒಂದೊಂದು 2 kg ಅವರೇಜಲ್ಲಿ ಒಂದು ತೆಂಗಿನ ಅಡಿಕೆ ಗಿಡಕ್ಕೆ ಹಾಕ್ತೀವಿ.
ಓಕೆ
ತೆಂಗಿನ ಗಿಡಕ್ಕೆ ಹೆಚ್ಚು ಕಡಿಮೆ ವರ್ಷದಲ್ಲಿ 50 kg ಅವ್ರ 2-2 ಕುಕ್ಕಿ ಹಾಕ್ಬಿಡ್ತೀವಿ ಸರ್ ತೆಂಗಿನ ಗಿಡಕ್ಕೆ.
ಓಕೆ. ಅಂದರೆ ಇದು ದನದಲ್ಲಿ ಮಾತ್ರ ಯೂಸ್ ಮಾಡ್ತೀನಿ, ಟ್ಯಾಕ್ಟ್ರು ಬಳಸಲ್ಲ ಅಂತ ಏನು ಕಾರಣ? ಯಾಕೆ?
ಯಾಕೆ ಬೇರು ಕತ್ತರಿಸೋಯ್ತವೆ ಸರ್ ಅದಕ್ಕೆಲ್ಲ.
ಹಾಂ, ಅಂದರೆ ಅದಕ್ಕೆ ಈಗ ಮೊನ್ನೆ ನಮ್ಮ ಶಂಭುನಹಳ್ಳಿ ಮಂಜು ಅಂತಾರೆ ಪೆಪ್ಪರ್ ಬೆಳೆದಿದ್ದಾರೆ, ಅವ್ರು ಹೇಳ್ತಾಯಿದ್ರು ಟ್ಯಾಕ್ಟ್ರುಗಳಲ್ಲಿ ಉಳಕ್ಕೆ ಹೋದಾಗ ಆ ಬೇರುಗಳು ಏನು ಸುತ್ತಮುತ್ತ ಇದೆ ಅವ್ರ ಸೈಡಲ್ಲೇ ಹೊಡೆಯೋದ್ರಿಂದ ಬೇರುಗಳು ಕತ್ತರಿಸಿ ಹೋಗುತ್ತೆ,
ಹಾಂ, ಅವು ಕಟ್ಟಾಯ್ತವೆ.
ಆ ಥರ ಸರ್
ಗಿಡಗಳ ಬೆಳವಣಿಗೆ ಬರೋಲ್ಲ, ಮತ್ತು ಆ ಮಣ್ಣು ಎಕ್ಸ್ಪೋಸ್ ಆಗೋದ್ರಿಂದ ಸೂರ್ಯನ ಬೆಳಕಿಗೆ ಸೂಕ್ಷ್ಮ ಜೀವಿಗಳೆಲ್ಲ ಸತ್ತೋಗುತ್ತೆ. ಆದಷ್ಟು ಉಳುಮೆ ಕಡಿಮೆ ಮಾಡ್ಬೇಕಂತ ಹೇಳ್ತಾಯಿದ್ರು.
ಫಸ್ಟ್ ಸರ್, ಫಸ್ಟು ನಾವು ಉಳುಮೆ ಮಾಡುವಾಗ ಎರೆಹುಳ ಏನು ಕಾಣ್ತಿರ್ಲಿಲ್ಲ ಟ್ರ್ಯಾಕ್ಟರ್ ಹೊಳಸ್ಬೇಕಾದ್ರೆ.
ಒಳ್ಳೆಯದು, ನೀವು ಅದು ಮಾಡಿರೋದು ಒಳ್ಳೆಯದು. ಹಾಂ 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 ಹಾಂ
ಈಗ ನೀಟಾಗಿ ಗೊಬ್ಬರ ಮಾಡ್ಬಿಟ್ಟು ದನಿನಲ್ಲಿ ನೀಟಾಗಿ ಮಾಡ್ತೀವಲ್ಲ, ಈಗ ನೀಟಾಗಿ ಇದು ಬಂದೈತೆ ಸರ್.
ಹಾಂ ಹಾಂ ಹಾಂ
ಈಗ ಏನು ತೊಂದರೆ ಇಲ್ಲ. ಈಗ ಎರೆಹುಳಗಳು ಜಾಸ್ತಿ ಆಗೈತೆ ತೋಟದಲ್ಲಿ ಸರ್ ನಮಗೆ.
ಹಾಂ ಹಾಂ ಅಂದರೆ ಈಗ ಮೊದಲಿಗೂ ಕಂಪೇರ್ ಮಾಡಿದ್ರೆ ಎರೆಹುಳಗಳು ಜಾಸ್ತಿ ಆಗಿದೆ.
ಎರೆಹುಳಗಳು ಕಂಪೇರ್ ಆಗ ಸರ್ ಜಾಸ್ತಿ ಸಿಗುತ್ತೆ ಸರ್ ಈಗಲೂ. ಪರವಾಗಿಲ್ಲ, ಸಖತ್.
ಅದು ಏನೋ ಈಗ ನೀವು ಆ ಜೈವಿಕ ಗೊಬ್ಬರ ಯೂಸ್ ಮಾಡಿದ್ಮೇಲೆ ಜಾಸ್ತಿ ಅನಿಸಿದೆ ಇಲ್ಲ ಮೊದಲಿಂದ ಇತ್ತು?
ಜೈವಿಕ ಗೊಬ್ಬರ ಯೂಸ್ ಮಾಡಾದ್ಮೇಲೆ ಆ ಥರ ಇರೋದು ಸರ್.
ಇಲ್ಲ ಗೊಬ್ಬರ.
ಫಸ್ಟು ಎರೆಹುಳನೇ ಕಾಣ್ತಿರ್ಲಿಲ್ಲ,
ಓಕೆ ಓಕೆ. ಅಂದರೆ ನೀವು ಆ ಡಾಕ್ಟರ್ ಸಾಯಿಲ್ ಯೂಸೇಜ್ ಮಾಡಿದ್ಮೇಲೆ ನಿಮಗೆ ನಿಮ್ಮ ಭೂಮಿಲಿಗಳ ಎರೆಹುಳಗಳು ಜಾಸ್ತಿ ಆಗಿದೆ.
ಜಾಸ್ತಿ ಆಗೋದು ಸರ್.
ಹಾಂ, ಈಗೆಲ್ಲ ನೋಡ್ರಿ ನೀವು ಅಡಿಕೆ ನರ್ಸರಿ ಕೂಡ ಮಾಡಿದ್ದೀರಿ, ಇಲ್ಲಿ ನಾನು ನೋಡ್ತಾ ಇದ್ದೀನಿ.
ಹೌದು ಸರ್. ಸರ್ ಹೌದು ಸರ್, 30 ರೂಪಾಯಲ್ಲೇ ಸೇಲ್ ಮಾಡ್ತೀವಿ ಸರ್.
ಏನು ಮಾರ್ತೀರಾ ಅಡಿಕೆ ಗಿಡಗಳನ್ನ?
ಅಲ್ಲೇ ಹೆಚ್ಚು ಕಡಿಮೆ 4 ವರ್ಷ ಆಯಿತು ನಾನು ಇಟ್ಟಿರೋದು. ನಾನು ಶಿವಮೊಗ್ಗದಿಂದನೇ ತಳಿ ಹಾಕ್ಸ್ಕೊಳ್ಳೋದು ಸರ್.
ಹಾಂ ಹಾಂ.
ನಾನು ಇಟ್ಟಿರೋದು ಅದೇನೆ, ಈಗ ಹಾಕ್ಸಿರೋದು ಅದೇನೆ.
ಅಂದರೆ ಈಗ ನಿಮ್ಮದೇ ನೋಡಿದ್ರೆ ಅಡಿಕೆ ಮರಗಳು ಅಲ್ಲೇ ಒಂದು 25 ವರ್ಷದ ಅಡಿಕೆ ಮರಗಳೆಲ್ಲ ಇದೆ, ಆದ್ರೂ ಶಿವಮೊಗ್ಗದಿಂದ ತರಿಸ್ತಾ ಇದ್ದೀರಾ?
ಹಾಂ ಸರ್, ಇದು ಬುಕ್ಕಂಕೆರೆ ತಳಿ. ಬುಕ್ಕಂಕೆರೆ ತಳಿ ಬೇಡ ಅಂದ್ಬಿಟ್ಟು ನಾವು ಶಿವಮೊಗ್ಗ ತಳಿನೇ ಇಷ್ಟ, ತೀರ್ಥಹಳ್ಳಿ ಗೊಟ್ಟು ಇಷ್ಟಪಡ್ತಾರಲ್ಲ, ಅದರಿಂದ ತೀರ್ಥಹಳ್ಳಿ ಗೊಟ್ಟು ಹಾಕ್ಸ್ತೀವಿ ಸರ್ 30 ರೂಪಾಯಿ.
ಹಾಂ, ಓಕೆ ಓಕೆ.
ಈಗ ಸೊಸಿ ನೆಟ್ಟಿವಲ್ಲ ಸರ್, ಇದು ಈ 3 ತಿಂಗಳು ತುಂಬಿ 4ನೇ ತಿಂಗಳು ಬಿದ್ದಿದೆ ಸರ್.
ಹಾಂ ಹಾಂ.
ನಾನು ನೆಟ್ಟಿ ಇದು ಪ್ಯಾಕೆಟ್ ಸೊಸಿ ಇದು
ಓ, ಅಂದರೆ ಈಗ 4 ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು ಅದ್ಭುತವಾಗಿ ಗಿಡ ಬಂದಿದೆ.
ಬಂದಿದೆ ಸರ್.
ಇಲ್ಲಿ ನಾನು ನೋಡ್ತಾ ಇದ್ದೀನಿ ಬ್ಯಾಚ್ ವೈಸ್ ಗಿಡಗಳಿದೆ. ಆ ಕಡೆ ಹೋದರೆ ಹಳೆ ತೋಟ ಇದೆ, ಮತ್ತು ಇಲ್ಲೇ ಈಗ ಇತ್ತೀಚೆಗೆ ನೆಟ್ಟಿರೋ ಇದು ಎಷ್ಟು ವರ್ಷದ ಗಿಡಗಳು ಗೌಡ್ರ?
ಹೌದು ಸರ್. ಹಾಂ
ಇಲ್ಲಿ ನೋಡಿದ್ರೆ ಈಗೇನು?
ಸರ್, ಇದು 2 ವರ್ಷ ಆದಮೇಲೆ 3 ತಿಂಗಳಾಗೈತೆ ಸರ್.
ಹಾಂ ಹಾಂ, ಪರವಾಗಿಲ್ಲ, 2 ವರ್ಷ 3 ತಿಂಗಳಿಗೆ ಒಳ್ಳೆ ಒಂದು ಗ್ರೋತ್ ಬಂದಿದೆಯಲ್ಲ.
ಅಲ್ಲ ಸರ್,
ಒಂದೇ ಅಂತಲ್ಲ, ಎಲ್ಲ ಗಿಡಗಳು ಚೆನ್ನಾಗಿ ಬಂದಿದೆ.
2 ವರ್ಷದ ಮೇಲೆ 3 ತಿಂಗಳಾಗೈತೆ ಸರ್ ಇದು.
ಹಾಂ, ನೀವು ಹೇಳ್ದಂಗೆ ಇಲ್ಲಿ ನೋಡಿದ್ರೆ ಹೆಚ್ಚಾಗಿ ಉಳುಮೆ ಮಾಡಿಲ್ಲ, ಬಟ್ ಕಳೆ ಮಾತ್ರ ನಿಯಂತ್ರಣ ಮಾಡ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಯಾವ ಥರ ಮಾಡ್ತೀರಿ ಒಂದು ಸ್ವಲ್ಪ ಹೇಳ್ಬೋದಾ? ಈ ಅಡಿಕೆನ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ?
ಸರ್ ಏನಿಲ್ಲ, ಅದು ನೀಟಾಗಿ 6 ತಿಂಗಳಿಗೊಂದ್ಸರಿ ಡಾಕ್ಟರ್ ಸಾಯಲ್ ಯೂಸ್ ಮಾಡ್ಕೊಂಡು ವರ್ಷದಲ್ಲಿ ಒಂದ್ಸರಿ ಸ್ಲರಿ ಅದನ್ನು ನಾವು ಗೈಡೆನ್ಸ್ ಕೊಡ್ತಾರೆ ಕುಮಾರನ್ ಸರ್.
ಓಕೆ. ಹಾಂ, ಓಕೆ. ಹಾಂ, ಸ್ಲರಿ ಅಂದರೆ ಯಾವ ಥರ?
ಮಾಮೂಲಿ ಇದು ಕಡಲೆ ಹಿಂಡಿ, ನಾಟಿ ಹಸುವಿನ ತಪ್ಪೆ, ಜೀವಾಮೃತ, ಅದನ್ನು ಗಿಡಕ್ಕೆ ಒಂದೊಂದು ಲೀಟ್ರು, ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕ್ಬಿಟ್ರೆ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ ಸರ್.
ಅಂದರೆ ಜೀವಾಮೃತ ಥರ. ಹಾಂ, ಓಕೆ. ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ.
ವರ್ಷದಲ್ಲಿ ಅದೊಂದು ಸರಿ, ಡಾಕ್ಟರ್ ಸಾಯಲ್ 2 ಸರಿ, ಟೋಟಲಿ 3 ಸರಿ ಬರುತ್ತೆ
ಅಂದರೆ ಈಗ ನಿಮ್ಗೆ ಅಲ್ಲಿ ಯಾರೋ ಹೇಳಿದ್ರಿ ಮಂಡ್ಯದಲ್ಲೋ ಇದು ಪಾಂಡವಪುರದಲ್ಲಿ ಕುಮಾರ್ ಅಂತ, ಅವ್ರೇನೋ ಗೈಡ್ಲೈನ್ಸ್ ಕೊಡ್ತಾರೆ, ಆ ಗೈಡ್ಲೈನ್ಸ್ ನೀವು ಮಾಡ್ತಾಯಿದ್ದೀರಿ.
ಮಾಡ್ತಾರೆ ಸರ್ ಅವರು.
ಹಾಂ, ಪರವಾಗಿಲ್ಲ, ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಡಾಕ್ಟರ್ ರಿಸಲ್ಟ್ ಚೆನ್ನಾಗಿ ಬಂದೈತೆ ಸರ್, ಏನು ತೊಂದರೆ ಇಲ್ಲ.
ಹಾಂ, ಭಾಳ ಒಳ್ಳೇದು. ಈಗ ನಿಮ್ಗೊಂದು ಆದಾಯದ ಮೂಲದ ಬಗ್ಗೆ ತಿಳ್ಕೊಳ್ಳೋಣ. ಇದು ಈಗ ನೀವು ತೆಂಗು ಅಂತ ಹೇಳಿದ್ರೆ ಎಷ್ಟು ಆದಾಯ ಬರ್ಬೋದು? ಈಗ ತೆಂಗು ಆದಾಯ ಇದೆ, ಈಗ ಅಡಿಕೆ ಮಾತ್ರ ಹಳೆ ಮರಗಳಲ್ಲಿ ಆದಾಯ ಇದೆ, ಈ ಹೊಸದು ಇನ್ನೂ ಸ್ಟಾರ್ಟ್ ಆಗಬೇಕು.
ಅದೇ ಸರ್, ಸ್ಟಾರ್ಟ್ ಆಗ್ಬೇಕು.
ಎಷ್ಟು ಆದಾಯ ಬರ್ಬೋದು ಅಂದಾಜು? ಸುಮ್ಮನೆ ಒಂದು ಏನು ಈಗ 100,
ಅಂದಾಜು ಸರ್ ಇವತ್ತು ತಂಗಲ್ಲಿ ಮ್ಯಾಕ್ಸಿಮಮ್ 2 ಮೇಲ್ ಬರುತ್ತೆ
ಹಾಂ, ಅಂದರೆ ಈಗ 100 ಮರದಿಂದ ಬರೀ 2,000 ಯಾವ ಒಂದು ಗಿಡ ಮರಕ್ಕೆ 2,000 ಕಡಿಮೆ ಆಗಲಿಲ್ವಾ?
ಸರ್, 2,500 ಅವರೇಜು.
ಹಾಂ, ಅಂದರೆ ಒಂದು 2.5 ಲಕ್ಷ ಆಯಿತು.
ಅಂದರೆ 100 ಗಿಡನೂ ನಾವು ಕಂಪೇರ್ ಮಾಡೋಕ್ಕಾಗಲ್ಲ ಸರ್, ಒಂದೇ ಸಮ ಬರಲ್ವಲ್ಲ.
ಹಾಂ, ಓಕೆ. ಅಂದರೆ
2,500 ಆಲ್ರೆಡಿ, 2,500 ಒಂದು ಮರಕ್ಕೆ 2,500 ನಡೀತಾ ಐತೆ ಬಜಾರ.
ಹಾಂ ಹಾಂ
ಬಟ್ ಅಂದಾಜು ನಾನು ಹೇಳ್ತಾ ಇರೋದು, ಇನ್ನು ಮುಂದಕ್ಕೆ ಹೋಗುತ್ತೆ ಹೊರತು ಹಿಂದಕ್ಕೆ ಬರಲ್ಲ.
ಓಕೆ. ಹಾಂ, ಅಂದರೆ ಈಗ ತೆಂಗಿಂದ ನಿಮ್ಗೊಂದು 2 ಗಂಟೆ ಅದೇ ಇದೆ.
ಈಗ 2 ರೀಚ್ ಆಗುತ್ತೆ
ಮತ್ತು ಇಲ್ಲಿ ಹಳೇದು ಅಡಿಕೆ ತೋಟ ಕಾಣ್ತಾ ಇದೆ.
ಸರ್.
ಹಾಂ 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 ಹಾಂ
ಅದು ಇರೋದೇ ಅದು 100 ಗಿಡ. ಆ 100 ಗಿಡದಲ್ಲಿ ನಮಗೆ ಅವರೇಜ್ ಅಂದ್ರೂ 45ರ ಮೇಕೆ 50ರೊಳಗೆ ನಡೀತಾ ಇದೆ ಸರ್.
ಹಾಂ
ಒಂದು ಮರಕ್ಕೆ 500 ರೂಪಾಯಿ ಬೀಳ್ತದೆ ಸರ್ ಅದು.
ಒಂದು ಮರಕ್ಕೆ ನಿಮ್ಗೆ 500 ರೂಪಾಯಿ ನಂಗೆ ಅಂದರೆ ಒಂದು ಹೆಚ್ಚು ಕಡಿಮೆ 100 ಮರ ಅಂದರೆ ಒಂದು 50,000 ರೂಪಾಯಿ ಮೇಲೆ ಬರ್ತಾ ಇದೆ.
ಹಾಂ, ಬರ್ತದೆ ಸರ್.
ಈಗ ನೀವೇ
45,000 ದಾಟುತ್ತೆ, 50,000ದ ಒಳಗೆ ನಡೀತಾ ಇದೆ ಸರ್ ಅದು.
ಅಲ್ಲೆಲ್ಲ ಈಗ ನೀವೇ ಕುಯ್ತೀರೋ ಇಲ್ಲ ಚೇಣಿ ಕೊಡ್ತೀರೋ, ಯಾವ ಥರ ಮಾಡ್ತಾಯಿದ್ದೀರಿ?
ಸರ್ ಈಗ ನಮಗೆಲ್ಲ ಈಗ ಇದೆಲ್ಲ ನಾವು ಸಿಸ್ಟಮೆಟಿಯಾಗಿ ಇನ್ನೂ ರೆಡಿ ಮಾಡ್ಕೊಂಡಿಲ್ವಲ್ಲ, ಅದರಿಂದ ಚೇನಿನೇ ಕೊಡ್ತಾವೆ
ಹಾಂ ಹಾಂ ಚೇಣಿ ಹಂಗಾರೆ ಈ ವರ್ಷ ಎಷ್ಟು ಕೊಟ್ಟಿದ್ದೀರಿ ಚೇಣಿಯ?
ಸರ್. ಈ ಸರಿ 46,000 ಕೊಟ್ಟವೆ ಸರ್.
ಹಾಂ, 46,000. ಪರವಾಗಿಲ್ಲ, ಒಂದು ಗಿಡಕ್ಕೆ ಹಳೆ ಮರ ಅಂದರೆ ಈಗ ಅವು ಶಿಸ್ತಾಗಿ ಹಾಕಿಲ್ಲ, ಅಲ್ಲಿ ನೋಡಿದ್ರೆ ಸಿಕ್ತಂಗೆ ಹಾಕಿದ್ರಿ ಅನ್ನಿಸ್ತದೆ.
ಅಂದರೆ ಅವತ್ತಿನ ಕಾಲದಲ್ಲಿ ಅಲ್ಲೇ ಸರ್ ಅದು 2002-3 ಇರ್ಬೇಕು ಸರ್ ಅದು.
ಹಾಂ ಹಾಂ, ಆಗಲಿ, ನೀವು ಹೇಳೋದು ಒಳ್ಳೇದಾಯಿತು, ಚೇಣಿ ಕೊಟ್ಟಿದ್ದೀರಿ. ಬಟ್ ಇತ್ತೀಚೆಗೆ ನೀವೇನೇ ಮಾಡಿದ್ರು ಮಾತ್ರ ಕ್ರಮಬದ್ಧವಾಗಿ ಒಂದು ಒಳ್ಳೆ ಡಿಸ್ಟೆನ್ಸ್ ಕೊಟ್ಟು ಅಡಿಕೆಗಳು ಮೇಂಟೈನ್. ಈಗ ಒಂದು 3 ತಿಂಗಳಾಯಿತು ನಾಟಿ ಅಂತ ಮಾಡಿದಿರಿ ಅಂತ ಹೇಳಿದಿರಿ.
ಹೌದು ಸರ್, ಇದು ಅಷ್ಟೇ 3 ತಿಂಗಳು ತುಂಬಿ 4ನೇ ತಿಂಗಳು ಬಜಾರ್ ನಡೀತಾ ಸರ್ ಇದು.
ಹಾಂ, ಆಲೇ ಒಂದು ವರ್ಷದ ಗಿಡಗಳಂಗೆ ಕಾಣ್ತಾ ಇದೆ. ಈ ಗಿಡಗಳು ಒಂದು ಚೆನ್ನಾಗಿ ಒಂದು ನಿಮ್ಮ ದನಗಳಲ್ಲೇ ಉಳುಮೆ ಮಾಡಿ ಮೇಂಟೈನ್ ಮಾಡಿದರೆ ಅದಕ್ಕೆ ಹೆಚ್ಚು ಕಡಿಮೆ ಒಂದು ವರ್ಷದ ಗಿಡ ಕಾಣ್ತಾ ಇದೆ.
ಹೌದು ಸರ್.
ಮತ್ತು ಅಲ್ಲಿ ನರ್ಸರಿ ಕೂಡ ಕಾಣ್ತಾ ಇದೆ. ಅಡಿಕೆ ಗಿಡಗಳು ಕೊಡ್ತಾ ಇದ್ದಾರೆ. ನಿಮ್ಮಿಂದ ಅಡಿಕೆ ಗಿಡ ನಾನು ಕೂಡ ತಗೊಂಡಿದ್ದೀನಿ, ನಮ್ಮ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ. ಆಗಲಿ, ಅದೀಗ ನಿಮ್ಗೆ ಸದ್ಯಕ್ಕೆ ತೆಂಗೊಂದು ಆದಾಯ ಇದೆ. ಮತ್ತು ನೀವು ಡಿಗ್ರಿ ಓದಿರೋರೆ, ಇವತ್ತೆಲ್ಲ ಹಳ್ಳಿಲಿರೋರೆಲ್ಲ ಓದ್ಕೊಂಡಿದ್ದೀನಿ ಅಂದ್ಬಿಟ್ಟು ಸಿಟಿಗೆ ಹೋಗೋರೆ. ಅದೇ ನಿಮ್ದೇನು ಎಜುಕೇಷನ್ ನಿಮ್ಮದು?
ಸರ್ ಡಿಗ್ರಿ ಕಂಪ್ಲೀಟ್ ನಮ್ಮದು.
ಹಾಂ, ಡಿಗ್ರಿ ಮಾಡಿದ್ರಿ. ಎಲ್ಲಿ ಮಾಡಿದ್ದು ಡಿಗ್ರಿ?
ಪಾಂಡವಪುರ ವಿಜಯ.
ವಿಜಯ ಕಾಲೇಜಲ್ಲಿ ಪಾಂಡವಪುರದಲ್ಲಿ ಮಾಡಿದ್ರಿ.
ಪಾಂಡವಪುರ ವಿಜಯ ಸರ್.
ಆಗ ಡಿಗ್ರಿ ಹೋಗಿ ನೀವು ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿಲ್ವ ಅನ್ಸಿಲ್ವಾ?
ಇಲ್ಲ ಸರ್, ನಮ್ಗೆ ವ್ಯವಸಾಯನೇ ಹೊಸಿ ಪ್ರಿಯ, ನಮಗೆ
ಈಗೆಲ್ಲ ವ್ಯವಸಾಯ ಕಷ್ಟ, ವ್ಯವಸಾಯ ಮಾಡೋರ್ಗೆ ಹೆಣ್ಣು ಕೊಡಲ್ಲ, ಇದೇ ಸಮಸ್ಯೆ ಕಾಡ್ತಾ ಇದೆ ಎಲ್ಲ ಕಡೆ.
ವ್ಯವಸಾಯನೇ ಪ್ರಿಯ ಸರ್. ಅವ್ರು ಅನ್ಕೊಳ್ಳೋದು ಇದು.
ಹಾಂ ಹಾಂ
ಇನ್ನು ನೀವು ಹೇಳ್ದಂಗೆ ಇನ್ನೊಂದು 2 ವರ್ಷ ನಮಗೆ ಏನು ಕಷ್ಟ ಅನ್ಸಲ್ಲ. ಈಗಲೂ ಏನು ಜೀವನ ಕಷ್ಟ ಅಲ್ಲ.
ಓಕೆ.
ಇನ್ನು 2 ವರ್ಷ ಹೋಯ್ತು ಅಂದ್ರೆ ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ.
ಆರಾಮಾಗಂದ್ರೆ ಆ 2 ವರ್ಷ ಆದಮೇಲೆ ಏನಾಗುತ್ತೆ ಅಂತ?
ಆದಾಯ ಇಂಕ್ರಿಮೆಂಟ್ ಜಾಸ್ತಿ ಆಗುತ್ತೆ.
ಈಗ ಅಡಿಕೆ ಗಿಡ 800 ಗಿಡದಿಂದ ಹೆಚ್ಚು ಕಡಿಮೆ ನಿಮಗೆ ಒಂದು ಅಲ್ಲೊಂದು 4, 4.5 ಲಕ್ಷ ಜಾಸ್ತಿ.
4.5 ಗ್ಯಾರಂಟಿ, 4, 4.5 ಗ್ಯಾರಂಟಿ.
ಹಾಂ, ಇದೊಂದು 2.5 ಲಕ್ಷ ಅಂತ ಅಂದ್ಕೊಂಡ್ರು ಒಂದು 7 ಲಕ್ಷದಷ್ಟು ದುಡ್ಡು ಬರುತ್ತೆ. ಹಾಂ
ಏನಪ್ಪ ಇನ್ನೊಂದು 3 ವರ್ಷ ಬಿಟ್ಟು ನಾವು ಮೆಣಸನ್ನ ಕೂರಿಸ್ಬಿಟ್ರೆ ಇನ್ನೆಲ್ಲ ಟಾರ್ಗೆಟ್ ಇನ್ನೊಂದು 6-7 ವರ್ಷಕ್ಕೆಲ್ಲ ನಾವು ಲೈಫ್ ಸೆಟ್ಲು.
ಹಾಂ ಹಾಂ, ಅಂದರೆ ಈಗ ನೀವು ಮೆಣಸು ಮಾಡೋಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀರಿ.
ರೆಡಿ ಇದೆ ಸರ್, ಮೆಣಸು ಮಾಡೋಕೆ ರೆಡಿ ಇದೆ ಸರ್. ಅಲ್ಲ ಒಟ್ಟಿನಲ್ಲಿ ಏನಪ್ಪ ಅಂದ್ರೆ ಇನ್ನೂ ಟ್ರೈನಿಂಗ್ ಹೋಗ್ಬೇಕು, ಟ್ರೈನಿಂಗ್ ಹೋಗಿಲ್ಲ,
ಟ್ರೈನಿಂಗ್ ಅಂದರೆ ಹೊರಗಡೆ ತಿಳ್ಕೊಬೇಕು, ರೈತರ ಹತ್ರ ತಿಳ್ಕೊಬೇಕಂತನಾ?
ತಿಳ್ಕೊಬೇಕಲ್ಲ ನಾವು.
ರೈತರ ಹತ್ರ ತಿಳ್ಕೊಬೇಕಾ ಹೊರಗಡೆ ಇರ್ತಾವ?
ಇಲ್ಲ ಇಲ್ಲ, ರೈತರು ತಾವೇ ಸರ್. ಬೆಳೆದಿರೋರೆಲ್ಲ ತೋಟ ಇರ್ತದಲ್ಲ, ಆ ಬೆಳೆದಿರೋ ತೋಟ ಇಲ್ಲಿ ಸೊಮ್ಮನಹಳ್ಳಿ ಹತ್ರ ಒಂದು ತೋಟ ಐತೆ ಸರ್, ಅದು ನಮ್ಮ ರಿಲೇಷನ್ನೇ ಇರಬೇಕು.
ಹಾಂ ಹಾಂ ಹಾಂ
ಅದು ಸರಿಯಾಗಿ ಗೊತ್ತಿಲ್ಲ, ತೀರಾ ಮಾಹಿತಿ ತಿಳ್ಕೊಂಡಿಲ್ಲ.
ಹಾಂ ಹಾಂ
ಒಟ್ಟಿನಲ್ಲಿ ಹೋಗೋದು ಅಂದರೆ ಒಂಚೂರು
ಓಕೆ. ಅಂದರೆ ಅದೇ ಯಾರು ಚೆನ್ನಾಗಿ ಅನುಭವದಿಂದ ಬೆಳೆದಿದ್ದಾರೆ ಅವ್ರ ಹತ್ರ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದೀರಾ.
ಅವ್ರು ಆಲ್ರೆಡಿ ಕಾಯಿ ಕುಯ್ಬೇಕು, ಒಂದು ವರ್ಷ ಕಾಯಿ ಕೂದಿರ್ಬೇಕು ಅವರು, ಒಂದು ವರ್ಷ ಮೆಣಸು ಕೂದಿರ್ಬೇಕು ಅವರು.
ಹಾಂ ಹಾಂ, ಈಗ ಇಲ್ಲ, ಮಂಜು ಅವರು ನಾನೇ ಯೂಟ್ಯೂಬ್ ವಿಡಿಯೋ ಮಾಡಿದ್ದೀನಿ. ಹೆಚ್ಚು ಕಡಿಮೆ ಅವರು ಅರ್ಧ ಎಕರೆಯಲ್ಲಿ ಇವತ್ತು 5ರಿಂದ 6 ಲಕ್ಷ ರೂಪಾಯಿ 180 ಗಿಡದಿಂದ ಮಾಡ್ತಾ ಇದ್ದಾರೆ. ಅಲ್ಲೇ ಇದು 4ನೇ ಬೆಳೆ ಬಂದಿದೆ.
ಹಾಂ ಸರ್, ಹೌದು ಸರ್, ಹೌದು ಸರ್,
ಹೋದ ವರ್ಷ 6 ಕ್ವಿಂಟಲ್ ಇದು, ಈ ಸತಿ 8 ಕ್ವಿಂಟಲ್ ದಾಟೋ ಇದಿದೆ. ಇಲ್ಲ, ಹೋಗಿ ಒಂದು ಅದ್ಭುತವಾದ ಮಾಹಿತಿ ಸಿಗುತ್ತೆ.
ಹೌದು ಸರ್.
ನೀವು ಅವ್ರು ಫಾಲೋ ಮಾಡಿದ್ರು ಕೂಡ ನಿಮ್ಮ ಕಡಿತಿದೆ.
ಅದನ್ನೇ ಸರ್, ನಾವು ತಂದುಬಿಟ್ಟು ಒಟ್ಟಿನಲ್ಲಿ ಟ್ರೈನಿಂಗ್ ಮಾಡಬೇಕು. ಏನೇ ಆದ್ರೂ ನಾವು ಟ್ರೈನಿಂಗ್ ಮಾಡಿ ಒಂದು 4 ದಿನ ವಿಚಾರಗಳು ತಿಳ್ಕೊಂಡು, ಈಗ ಹತ್ರದಲ್ಲಿ ಇರ್ತಾರೆ, ನಾವು ಫೋನ್ ಮಾಡದೇ ಅವರು ಬಂದು ಸರ್ ಈ ಥರ ಆಗೈತೆ ಅಂತ ನೋಡಿದ್ರೆ ಅವರು ನೋಡ್ತಿ ಕಲಿಬೇಕು ಅವ್ರ ಹತ್ರ ಸರ್ ನಾವು.
ಓಕೆ ಓಕೆ, ಆಗಲಿ ಆಗಲಿ. ಗೌಡ್ರೆ, ಈಗ ನೀವೇನು ಹೇಳಕ್ಕೆ ಕೇಳಿಸ್ತೀರಿ? ಇವತ್ತು ನೀವು ಹಿರಿಯರು, ನಿಮ್ಮ ಜನ್ರೇಷನ್ ಮಾತ್ರ ಇವತ್ತು ಹೆಚ್ಚಾಗಿ ವ್ಯವಸಾಯ ಮಾಡ್ತಾ ಇದೆ. ನಾವು ನಮ್ಮ ಅಂದರೆ ನಿಮ್ಮ ಮಗನ ಹಾಂ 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 ಹಾಂ
ನಾವು ಉಳುಮೆ ಮಾಡೋದು, ಗೊಬ್ಬರ ಹಾಕೋದು, ಇಷ್ಟೇ ಮಾಡ್ತಾ ಇರೋದು. ನಾವೇನಪ್ಪ ಅಂದರೆ ಎಲ್ಲನೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ತೋಟವನ್ನು ಇಷ್ಟು ಬಗೆಯಲ್ಲಿ ಮಾಡ್ತಾವೆ.
ಓಕೆ,
ನಮ್ಮ ಮಗರು ಹೊರಗಡೆ ಅಷ್ಟೇ ಇವೇನೇನು ಬೇಕು ಸೌಲಭ್ಯ ಮಾಡ್ತಾರೆ.
ಹಾಂ ಹಾಂ.
ನಾವು ಜಮೀನು ಹತ್ರ ಇವೆಲ್ಲನೂ ಮಾಡ್ಕೊಂಡು ಜೀವನ ಸಾಕ್ತಾವೆ.
ಅಂದರೆ ಈಗ ನಿಮ್ಮ ಕೃಷಿ ಬಗ್ಗೆ ಇಷ್ಟ ಇದೆಯಾ? ಈ ಮಕ್ಳುಗಳನ್ನೆಲ್ಲ ಬೇರೆಯವರೆಲ್ಲ ಓದೋಕೆ ಕಳಿಸ್ತಾರೆ, ಕೆಲ್ಸಕ್ಕೆ ಹೋಗೋಂತಾರೆ. ನೀವು ನಿಮ್ಮ ಮಗ ಡಿಗ್ರಿ ಮಾಡಿದ್ರು ಹಾಂ
ಡಿಗ್ರಿ ಅಂದರೆ ನಾವು ನಮ್ಮ ಕೈಲಿ ನಾವು ಒಬ್ಬನೇ ಮಗವಲ್ಲ ಇವೆಲ್ಲ ಜಮೀನು ಇದ್ವಲ್ಲ, ಮಾಡೋಕ್ಕಾಗೋದಿಲ್ಲ ಬಪ್ಪ ಇಲ್ಲಿ ನೀನೇ ಇದ ನನ್ನ ಕೈಲಿ ಆಗದೋದಾಗ ಮಾಡೋ ನೀನೇ.
ಹಾಂ ನೋಡ್ಕೊಂತ.
ಹಾಂ
ಅಂದರೆ ಓಕೆ, ನೀವು ಇಷ್ಟಪಟ್ಟು ಮಗನ ಕರೆದಿದ್ದೀರಿ, ಅವರು ಇಷ್ಟಪಟ್ಟು ಹೇಳ್ತಾ ಇದ್ದಾರೆ.
ಹಾಂ.
ಚಂದ್ರವರು, ಓವರಾಲ್ ಆಗಿ ಇವತ್ತು ನಮ್ಮ ಯುವಕರುಗಳಿಗೆ ಈಗ ನಿಮ್ಮದೇ ಹೇಳ್ತಾ ಇದ್ದೀರಿ, 4 ಎಕರೆಗೆ ಆಲ್ರೆಡಿ ಒಂದು 3-4 ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇದ್ದೀರಿ.
ಇದೆ ಸರ್.
ಈ ಎಲ್ಲ ಈ ತೆಂಗು ಅಡಿಕೆ ಬಂದು ನಿಮ್ಮ ಮೆಣಸೆಲ್ಲ ಬಂದ್ಬಿಟ್ರೆ ನಿಮ್ಗೊಂದು 10 ಲಕ್ಷಕ್ಕೇನು ಮೋಸ ಇಲ್ಲ.
ಹೌದು ಸರ್,
ಕೈ ತುಂಬ ಒಂದು ಸಿಟಿಯವ್ರಿಗಿಂತ ಒಂದು ಅದ್ದೂರಿಯಾಗಿ ಬದುಕ್ಬೋದು ಅಂತ ಹೇಳ್ತಾ ಇದ್ದೀರಾ.
ಇರ್ಬೋದು, ಏನು ತೊಂದರೆ ಇಲ್ಲ
ಈಗ ಕೊನೆಯದಾಗಿ ಓವರಾಲ್ ಆಗಿ ಇವತ್ತು ಈ ವ್ಯವಸಾಯ ಮಾಡೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ನಿಮ್ಮ ಅನುಭವದಲ್ಲಿ?
ಸರ್. ವ್ಯವಸಾಯ ಅಂದರೆ ವ್ಯವಸಾಯ ಖರ್ಚಿದೆ, ಬಟ್ ಏನಪ್ಪ ಅಂದ್ರೆ ಮನೆ ಜನನು ಒಂಚೂರು ದುಡಿಮೆ ಮಾಡಿ ನೀಟಾಗೆ ಒಂಚೂರು ಆದಷ್ಟು ನೀಟಾಗಿ ಮಾಡಬೇಕು.
ಹಾಂ ಹಾಂ ಹಾಂ. ಅಂದರೆ ನೀವು ಆದಷ್ಟು ಹೊರ್ಗಡೆಯವ್ರು ಡಿಪೆಂಡ್ ಆಗ್ದೇ ನಾವು ನಾವೇ ಮಾಡ್ಕೋಬೇಕು.
ಆದಷ್ಟು ಮಾಡ್ಬೇಕು. ಈಗ ನಾಟಿ ಮಾಡೋಂಥದ್ದು ಈಗ ಈಗ ಊರ ಹತ್ರನೂ ನಮ್ಮ ಹೆಚ್ಚು ಕಡಿಮೆ 2 ಎಕರೆ ಹೊಲ ಬಿತ್ತೀವಿ ಸರ್. ನಾಟಿಗೆ ಏನು ಬಿದ್ದೋಗಲ್ಲ ಅದು.
ಹಾಂ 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 ಹಾಂ
ಊರ ಹತ್ರ ರಾಗಿ ಬಿತ್ತವೆ, ರಾಗಿ ಬಿತ್ತಿರೋದು ಏನು ನಾಟಿಗೇನು ಬಿದ್ದೋಗಲ್ಲ ಸರ್.
ಹಾಂ
ರಾಗಿ ಇವತ್ತು ಒಂದು ಹೆಚ್ಚು ಕಡಿಮೆ ಒಂದು 15ರಿಂದ 20 ಮೂಟೆ ಆಗುತ್ತೆ. 15 ಕ್ವಿಂಟಲ್ ಗ್ಯಾರಂಟಿ ಆಗುತ್ತೆ ಸರ್ ರಾಗಿ.
ಹಾಂ. ಅಂದರೆ ಕೆಲಸ ಅಗತ್ಯ ಇದೆ, ಕೆಲ್ಸಗಾರ ಕರ್ಕೋಬೇಕು, ಆದಷ್ಟು ನಾವೇ ಮಾಡಬೇಕು.
ಹಾಂ,
ಮತ್ತು ಆದಾಯ ಏನನ್ಸುತ್ತೆ ಈಗ? ಖರ್ಚು ಜಾಸ್ತಿ ಅನಿಸುತ್ತೋ ಈಗ ಏನು ಅನ್ಸುತ್ತೆ? ಆದಾಯ ಪರವಾಗಿಲ್ಲ ಅನ್ಸುತ್ತೆ ನಾವೇ ನಾವೇ ಮಾಡ್ಕೊಂಡ್ರೆ?
ಅಂದರೆ ಮಾಡಿರೋ ಬೆಳೆ ಕರೆಕ್ಟಾಗಿ ಬಂದ್ಬಿಟ್ರೆ ಸರ್ ಏನು ಅನ್ಸಲ್ಲ.
ತರಕಾರಿಲಿ ಗ್ಯಾರಂಟಿ ಇಲ್ಲ, ಬಟ್ ಇವರಲ್ಲೆಲ್ಲ ಗ್ಯಾರಂಟಿ.
ತರಕಾರಿ ಗ್ಯಾರಂಟಿ ಇಲ್ಲ, ಇವತ್ತಿದ್ದು ರೇಟು ನಾಳೆ ಇರಲ್ಲ ಸರ್.
ಹಾಂ, ಬಟ್ ಇಲ್ಲಿ ತೆಂಗು ಅಡಿಕೆ ಇವೆಲ್ಲ ಒಂದು ಗ್ಯಾರಂಟಿ ಬೆಳೆ ಆಗಿರೋದ್ರಿಂದ.
ಒಂದು ಗ್ಯಾರಂಟಿ ಬೆಳೆ ಸರ್, ಏನಿಲ್ಲ, ಅವರೇಜ್ ಇರ್ತದೆ ಇದು.
ಹಾಂ ಹಾಂ,
ಈಗ ಅಡಿಕೆ ಎಲ್ಲ ಅಲ್ಲೇ ಹೆಚ್ಚು ಕಡಿಮೆ 3 ವರ್ಷದಿಂದನೂ 60 ರೂಪಾಯಲ್ಲಿ ನಡೀತಾ ಇದೆ.
ಓಕೆ.
ತೆಂಗುನು ಅಲ್ಲೇ ಹೆಚ್ಚು ಕಡಿಮೆ 4-5 ವರ್ಷದಿಂದನೂ ಒಂದು ಮರ 2,500 ರೂಪಾಯಿ ಕೇಳ್ತಾನೆ, 2,500 ರೂಪಾಯಿ ಕೊಡ್ತಾರ ಸರ್. ಲೀಸ್ಗೆ ಹಾಕಲ್ಲ ನಾವು ಮರನ.
ಇಲ್ಲ, ಒಳ್ಳೇದು, ಹೌದು.
ನಾವು ಲೀಸ್ಗೆ ಹಾಕೋರೆ ಅವ್ರು ಇಷ್ಟ ಬಂದಂಗೆಲ್ಲ ಇದು ಅಂದ್ಬಿಡ್ತಾರೆ ಅಂದ್ಬಿಟ್ಟು
ಇಲ್ಲ, ಈಗ ನಾವೇ ಕೊಡೋದ್ರಿಂದ ನಾನೇ ಲೆಕ್ಕ ಹಾಕಿದ್ದೀನಿ, ಒಂದು ಮರಕ್ಕೆ 3-3.5 ಸಾವಿರ ರೂಪಾಯಿ ದಾಟುತ್ತೆ.
ಬರುತ್ತೆ.
ಹಾಂ, ಖಂಡಿತ ಲೀಸ್ಗೆಲ್ಲ ಹಾಕಕ್ಕೆ ಹೋಗಬೇಡಿ.
ಲೀಸ್ಗೆ ಹಾಕಾಗಲ್ಲ ಸರ್, ನಾವು ಲೀಸ್ಗೆ ಹಾಕಲ್ಲ.
3ರಿಂದ 3.5 ಸಾವಿರ ರೂಪಾಯಿ ಸಿಗುತ್ತೆ. ನೀವು 2,500 ಅಂತ ಇದ್ದೀರಿ, ಒಂದು ಎರಡು ಸತಿ ಎಳ್ನೀರು ಕೂದ್ರೆ ಹೆಚ್ಚು ಕಡಿಮೆ ಅರ್ಧ ಕವರ್ ಆಗಿಬಿಡುತ್ತೆ.
ಆಗುತ್ತೆ ಸರ್.
ಮಾಡಿ, ಒಳ್ಳೇದಾಗಲಿ ನಿಮ್ಮ ನೀವೇನು ಅನ್ಕೊಂಡಂಗೆ. ಮತ್ತು ಈಗ ಕೆಮಿಕಲ್ ಕೃಷಿ ಜಾಸ್ತಿ ಯೂಸ್ ಮಾಡ್ತಾರೆ, ಅವ್ರಿಗೆಲ್ಲ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಿ? ನೀವು ಒಂದು ಕಾಲದಲ್ಲಿ ಮಾಡ್ದಾರೆ ಬರೀ ರಾಸಾಯನಿಕ ಯೂಸ್ ಮಾಡ್ದಾರೆ.
ಸರ್, ರಾಸಾಯನಿಕ ಗೊಬ್ಬರ ಹಾಕಿದಾಗ ಭೂಮಿಗಳೆಲ್ಲ ಬೆಂಡಾಗುತ್ತೆ, ಎರೆಹುಳ ಏನು ಬರಲ್ಲ.
ಓಕೆ
ಈಗ ಕಳೆನಾಶಕ ಮಾಡ್ತಾರೆ, ಎರೆಹುಳ ಸಾಗುತ್ತೆ.
ಓಕೆ,
ಬಟ್ ಅಲ್ಲಿ ಅದ್ರ ಗೊಬ್ಬರದಿಂದ ಸರ್ ಅದು ಭೂಮಿ ಹಾಳಾಗುತ್ತೆ ಹೊರತು ಭೂಮಿ ಫಲವತ್ತತೆ ಬರಲ್ಲ ಸರ್ ಅದು.
ಅಂದರೆ ನೀವು ಓಕೆ, ಅಂದರೆ ಈಗ ನೀವು ಅಡಿಕೆ ಗಿಡ ನೆಟ್ಟು 3 ವರ್ಷ ಆಯಿತು, 3 ವರ್ಷಕ್ಕೆ ಒಂಬಳೆ ಕಡ್ದಿದೆ.
ದೀಪಾವಳಿಗೆ. ಹೌದು ಸರ್, ಒಂಬಳೆ ಕಡ್ದೆ ಸರ್ ಇದು.
ಅದು ಒಂಥರ ಆಶ್ಚರ್ಯ. ಆ್ಯಕ್ಚುಲಿ ಎಲ್ಲ ಅಡಿಕೆ ಎಲ್ಲ 4 ವರ್ಷ ಬೇಕು ಅಂತಾರೆ ಒಂಬಳೆ ಕಡಿಯೋಕ್ಕೆ. ಇಲ್ಲಿ ಯಾವುದೇ ಗಿಡಗಳು ನೋಡಿದ್ರು ಕೂಡ ಎಲ್ಲ ಹೆಲ್ತಿ ಆಗಿದೆ, ಒಳ್ಳೆ ಹಸ್ರುಗಳು ಹಾಂ, ಎಲ್ಲ ಹಸಿರು ಆಗಿದೆ.
ಹಸಿರು ಸರ್.
ಅಂದರೆ ಈಗ ನಿಮ್ಗೆ ಹೇಳೋ ಪ್ರಕಾರ ಅದು ಡಾಕ್ಟರ್ ಸಾಯಿಲ್ ನಿಮ್ಮ ಬೆಳೆಗಳ ಪರಿಣಾಮ ಬೀರಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್,
ಎರೆಹುಳು ಜಾಸ್ತಿ ಮಾಡಿದೆ. ಹಾಗೆ ಒಂದ್ಸತಿ ಮಣ್ಣು ಕೆರೆದು ನೋಡ್ಬೋದಾ ಹೆಂಗಿದೆ ಅಂತ?
ಎರೆಹುಳ ಜಾಸ್ತಿ
ಇದು ಮಣ್ಣು ಒಂದ್ಸತಿ ಬಿಡಿಸಿ ನೋಡ್ಬೋದಾ?
ನೋಡ್ಬೋದು ಸರ್.
ಹಾಂ, ಓಕೆ. ಅಂದರೆ ನೀವು ಆ ಕಳೆ ಬಂದದ್ದೆಲ್ಲನೂ ಅಲ್ಲೇ ಇದು ಮಾಡ್ತೀರಿ, ಆದಷ್ಟು ಉಳುಮೆ ಮಾಡ್ತಾಯಿಲ್ಲ, ತ್ಯಾಜ್ಯಗಳೆಲ್ಲನೂ ಅಲ್ಲಿಗೆ ಹಾಕ್ತಾಯಿದ್ದೀರಿ. ಓಕೆ, ಬೇರುಗಳೆಲ್ಲ ಚೆನ್ನಾಗಿದೆ. ಓಕೆ, ನೋಡೋದ್ರಲ್ಲಿ ಎಲ್ಲ. ಹಾಂ,
ಫಸ್ಟು ಇದೇ ಐತಿತ್ತಿಲ್ಲ, ಕೈಯಲ್ಲಿ ಕೆರೆ ಕೈತಿತ್ತಿಲ್ಲ, ಈಗ ಈಸಿಯಾಗಿ ಆಗ್ತದೆ.
ಓಕೆ, ಈಗ ಈಸಿಯಾಗಿ ಆಗ್ತಾಯಿದೆ. ಓಕೆ ಓಕೆ, ಅಂದರೆ ಈಗೇನೋ ನಿನ್ನೆ ಒಂದು ಸ್ವಲ್ಪ ಮಳೆ ಆಗಿರೋದ್ರಿಂದ ಎರೆಹುಳುಗಳು ತೇವಾಂಶಕ್ಕೆ ಕೆಳಗಡೆನೂ ಹೋಗಿರ್ಬೋದು ಅಂತ ಅನ್ನಿಸ್ತಾ ಐತೆ.
ಹೋಗಿದೆ ಸರ್, ಹೋಗಿದೆ.
ಹಾಂ, ಓಕೆ ಬಿಡಿ, ನೀವು ಹೇಳೋದು ನನಗೆ ಅರ್ಥ ಆಗುತ್ತೆ. ಅಂದರೆ
ನೋಡಿ ಸರ್, ಮಣ್ಣು ಭಾರಿ ಊಕೆ ಆಗಿದೆ ಸರ್. ಇದು
ಹಾಂ, ಅಂದರೆ ಈಸಿಯಾಗಿ ಮಣ್ಣು ಉಡುಡಿಯಾಗಿದೆ.
ನಮ್ಮ
ನಮ್ಮ ಹುಲ್ನಾಚೇಗೌಡ ಸರ್ ಹೇಳ್ತಿರಲ್ಲ.
ತ್ಯಾವ ಆದ್ರೂ ಸರ್ ನೋಡಿ ಸರ್, ಈ ಉಂಡೆ ಕಟ್ಟಲ್ಲ.
ಹಾಂ, ಓಕೆ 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 ಓಕೆ, ಹಾಂ ಹಾಂ, ಅರ್ಥ ಆಯಿತು. ಅಂದರೆ ಎಷ್ಟೇ ನೀರು ಬಂದರೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹೌದು ಸರ್, ಹಿಂಗೆ ಕಳುತ್ತೆ ಸರ್ ಅದು
ಹಾಂ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಂ, ಎರೆಹುಳುಗಳು ಅದರ ತೇವಾಂಶ ಒಂದು ಸ್ವಲ್ಪ ಮಳೆ ಹೋದ್ರಿಂದ ಒಳಗಡೆ ಹೋಗಿರ್ಬೋದು ಬಿಡಿ. ಅಲ್ಲಿ ನೋಡಿದ್ರೆ ಮಣ್ಣು ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಒಳಗಡೆ ಓಟಾಗಿದೆ ಸರ್. ಹೌದು ಸರ್,
ಆಯ್ತು ನೋಡಿ, ಇಲ್ಲಿ ನಾನು ನೋಡ್ತಾ ಇದ್ದೀನಿ ಎಲ್ಲ ಗಿಡಗಳು 3 ವರ್ಷಕ್ಕೆ ಎಲ್ಲ ಹೆಲ್ತಿ ಆಗಿದೆ. ಅಂದರೆ ಒಂದು 3 ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು 4ರಿಂದ 5 ವರ್ಷದ ಗಿಡಗಳು ಅನ್ನಂಗೆ ಕಾಣ್ತಾ ಇದೆ. ಇವಾಗ ಮೊನ್ನೆ ಒಬ್ಬರು ಮಂಜು ಅಂತ ಶಂಭುನಹಳ್ಳಿಯವರು, ಇಲ್ಲೇ ನಿಮ್ಮೂರ ಹತ್ರದವ್ರೆ, ಅವ್ರದ್ದು ವೀಡಿಯೋ ಮಾಡ್ಕೊಬಂದೆ. ಅವ್ರದ್ದು ಕೂಡ ಇದೇ ರೀತಿ ಅದ್ಭುತವಾಗಿ ಬಂದಿದೆ. ಅವರು ನಿಮ್ಮಂಗೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾರಂತೆ. ಭಾಳ ಚೆನ್ನಾಗಿ ಬಂದಿದೆ. ಇಲ್ಲಿ ಬಾಳೆ ಕೂಡ ಮಾಡಿದ್ದೀರಿ.
ಹೌದು ಸರ್.
ಓಕೆ, ಮತ್ತು ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಇವತ್ತೊಂದು ಸಣ್ಣದು ಒಂದು ಕೊಟ್ಟಿಗೆ ಮಾಡ್ಕೊಂಡು ಅಲ್ಲಿ ಆಡುಗಳು ಸಾಕಿದ್ರೆ ಆಡುಗಳೇನು ಉಪಕಸಬು ಥರ ಮಾಡ್ತೀರಿ, ಗೊಬ್ಬರಕ್ಕೆ ಥರ ಯಾವ ಥರ ಇದಾಗ್ತಿದೆ?
ಸರ್ ಉಪಕಸುಬಿಗೂ ಆಗುತ್ತೆ, ಗೊಬ್ಬರಕ್ಕೂ ಆಗುತ್ತೆ ನಮಗೆ
ಅಂದರೆ ಮೇಕೆ ಗೊಬ್ಬರಗಳು ನೀವು ಸಿಗ್ತಾ ಇದೆ ಆಗ್ತಾ ಇದ್ದಾರೆ.
ಸಿಗ್ತಾ ಇದೆ ಸರ್ ನಮಗೆ.
ಬಟ್ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ನಮಗೆ ಜಮೀನು ಜಾಸ್ತಿ ಇರೋದ್ರಿಂದ ನಮ್ಗೆ ವ್ಯವಸಾಯದ ಮೇಲೆ ಹೊಸಿ ಇಂಟ್ರೆಸ್ಟ್ ಇತ್ತು ಒಟ್ಟಿನಲ್ಲಿ.
ಹಾಂ, ಓಕೆ. ಹಾಂ,
ನಮಗೂ ಇನ್ನೂ ಏನೇನೋ ಮಾಡ್ಬೇಕನ್ನೋಂಥದ್ದು ಅದೇ ಒಟ್ಟಿನಲ್ಲಿ ಟೈಮ್ ಬೇಕು, ಮಾಡ್ತೀವಿ ಸರ್ ನಮಗೆ.
ಅಲ್ಲ, ಈಗ ಬೇರೆ ಸಿಟಿಯವರು ಸಿಟಿಗೆ ಹೋಗೋವ್ರಿಗೆಲ್ಲ ಏನು ಸಲಹೆ ಕೊಡ್ತೀರಿ? ನಮ್ಮ ಹಳ್ಳಿ ಬಿಟ್ಬಿಟ್ಟು ಕೃಷಿ ಬೇಡ ಅಂತ ಹೋಗೋರಿಗೆಲ್ಲ ಏನು ಇಷ್ಟಪಡ್ತೀರಿ? ಈಗ ನೀವು ಈ ಥರ ಒಂದು ಹಾಂ ಹಾಂ
ಈಗ ಸರ್ ಸಿಟಿಗೆ ಹೋಗೋರ್ಗೆ ಏನಂದ್ರೆ ಎಲ್ಲ ಸಿಟಿನೇ ಸೇರ್ಕೊಬಿಟ್ರೆ ಇಲ್ಲಿ ರೈತರು ಬೆಳೆಯರೇ, ಇಲ್ಲಿ ಬೆಳೆಯರ್ಬೇಕು ತಾನೆ. ರೈತರು ಬೆಳೆಯರಿದ್ರೆ ತಾನೇ ಸಿಟಿಲಿ ತಿನ್ನೋರು
ಅಲ್ಲ, ಇಲ್ಲಿ ನಾವು ನೆಮ್ಮದಿಯಾಗಿರ್ಬೇಕು. ಈಗ ನೀವು ಹ್ಯಾಪಿ ಆಗಿದ್ದೀರಾ? ಕೃಷಿಯಿಂದ ಹ್ಯಾಪಿ ಆಗಿದ್ದೀರಾ?
ಸರ್. ಏನು ತೊಂದರೆ ಇಲ್ಲ ಸರ್, ಆರಾಮಾಗಿವಿ ನಾವು, ಆರಾಮಾಗಿವಿ ಸರ್, ಏನು ತೊಂದರೆ ಇಲ್ಲ.
ಗೌಡ್ರೆ, ನಿಮ್ಗೆ ಏನು ಅನಿಸುತ್ತೆ? ನೀವು ಅಪ್ಪ ಮಕ್ಕಳೆಲ್ಲ ಅಂದರೆ ಕೃಷಿ ನಿಮಗೆ ನೆಮ್ಮದಿ ತಂದಿದೆ.
ನಾವು ಆರಾಮಾಗಿರ್ತೀವಿ ಸರ್, ನೆಮ್ಮದಿ ಚೆನ್ನಾಗಿ
ಹಾಂ, ಈಗ ಬೇರೆಯವರೆಲ್ಲ ಕಷ್ಟ ಅಂತಿದ್ರೆ, ಬಟ್ ನೀವೆಲ್ಲ ನೋಡ್ರಿ ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಥರ ಹಣ್ಣಿನ ಗಿಡಗಳು, ಒಂದು ಖರ್ಜೂರ ಕೂಡ ಬೆಳೆದಿದ್ದೀರಿ.
ಎಲ್ಲ ಪ್ರತಿಯೊಂದು ಸರ್
ನಿಮ್ಮ ಮಗನೂ ಕೂಡ ಡಿಗ್ರಿ ಮಾಡಿದ್ರು ಒಂದು ನಾನು ಹ್ಯಾಪಿಯಾಗಿ ಕೃಷಿ ಮಾಡ್ತಾಯಿದ್ದೀನಿ, ನೆಮ್ಮದಿಯಾಗಿದ್ದೀನಿ ಅಂತಾರೆ. ಭಾಳ ಸಂತೋಷ, ಒಳ್ಳೆಯದು. ಅಂದರೆ ಒಂದು ನಿಮ್ಗೆ ಮಾಹಿತಿ ಅಲ್ಲಿ ಸಿಗ್ತಾಯಿದೆ ಯೂಟ್ಯೂಬಲ್ಲಿ, ನಿಮ್ಗೆ ಏನೇನು ಬೇಕು, ಹೆಂಗೆ ಹೆಂಗೆ ಬೆಳಿಬೇಕು ಅನ್ನೋದು ಕೂಡ ಸಿಗ್ತಾಯಿದೆ.
ಸಿಗ್ತಾ ಇದೆ ಸರ್, ಮಾಹಿತಿ ಸಿಗುತ್ತೆ ಸರ್.
ಮತ್ತು ಡಾಕ್ಟ್ರು ಸಾಯಿಲ್ ಅವರೆಲ್ಲ ಕಾಲ್ ಮಾಡ್ತಾರೆ ನಿಮ್ಗೆ ಏನಾರ ಹೇಗೆ ಬರ್ಸ?
ಸರ್ ಮಾಡ್ತಾರೆ ಅವರು ಬೆಂಗಳೂರು ಹೆಡ್ ಆಫೀಸಿಂದ ಸರ್, ಯಾವ ಥರ ಏನು ಎತ್ತ ಅಂತ ಅವರು ಕೇಳ್ತಾ ಇರ್ತಾರೆ.
ಹಾಂ
ಮಧ್ಯದಲ್ಲಿ ಕುಮಾರಣ್ಣರು ಈ ಕಡೆ ಬಂದಾಗ ಒಂದು ರೌಂಡು ತೋಟಕ್ಕೆ ವಿಸಿಟ್ ಕೊಟ್ಬಿಟ್ಟು ಹೋಗಿರ್ತಾರೆ ಸರ್ ಅವರು.
ಹಾಂ, ಓಕೆ. ಇವರು ನಮ್ಮ ಪಾಂಡವಪುರ ಕುಮಾರ್ ಅವರು ಕೂಡ ಬಂದು ಹೊಸ
ಸರ್ ಅವ್ರು ಆಲೇ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ 2 ಸರಿನಾರ, ಕಡಿಮೆ ಅಂದರೆ 2 ಸರಿನಾರ ಬರ್ತಾರೆ ಸರ್. ಈಗ ಕಡಿಮೆ ಅಂದರೆ ವರ್ಷಕ್ಕೆ 2 ಸರಿ
ಹಾಂ, ಭಾಳ ಒಳ್ಳೇದು. ಬಂದು ನೋಡಿ ಎಲ್ಲನೂ ವಿಸಿಟ್ ಮಾಡಿ ಏನೇನು ಬೇಕು ಸಲಹೆನೂ ಕೊಡ್ತಾರೆ. ಮತ್ತು ಅಲ್ಲೇ ನಿಮಗೆ ಬೆಂಗಳೂರು
ಸಲಹೆನೇ ಕೊಡ್ತಾರೆ. ನಾವು ಬೇಕಾದಾಗ ನಾವು ಫೋನ್ ಮಾಡಿ ಕೇಳ್ಕೊತೀವಿ ಸರ್, ಒಟ್ನಲ್ಲಿ ಕೇಳ್ತಾ ಇರ್ತೀವಿ ಸರ್, ಮಾಡ್ತಾರೆ ಸರ್.
ಹಾಂ ಏನು ಬೇಕೋ ಅದು ಕೇಳ್ತಾ ಇದ್ದಾರೆ. ಒಟ್ಟಿನ ಅವ್ರ ಮಾರ್ಗದರ್ಶನ ಮಾಡ್ತಾ ಇರೋದಿರೆ.
ಈಗ ಜಾಸ್ತಿ ನಾವು ಬಿತ್ಕೆ ಹೋಯ್ತಲ್ಲ, ನಮ್ಮ ಇದ್ರ ಮೆಡಿಷನ್ ಗೊಬ್ಬರನೇ ತತ್ತಲ್ಲ ಒಟ್ಟಿನಲ್ಲಿ ಈಗ ನಾವು.
ಹಾಂ, ಅಂದರೆ ಎಲ್ಲ ಫುಲ್ ಸಾವಯವ ರೂಪದಲ್ಲೇ ಮಾಡ್ತಾ ಇದ್ದೀರಿ.
ಸಾವಯವ ರೂಪದಲ್ಲೇ ಮಾಡ್ತಾ ಇದ್ದೀವಿ.
ಖಂಡಿತ ನೀವೇನು ಅನ್ಕೊಂಡಿದ್ರಿ ಮುಂದಿನ ದಿನಗಳಲ್ಲಿ ನಿಮ್ಮ ಕನಸುಗಳೆಲ್ಲ ನೆರವೇರಲಿ ಅಂತ ಆಶಿಸ್ತಾ, ಹೀಗೆ ನಿಮ್ಮ ಆದಾಯ ಮೂಲಗಳು ಜಾಸ್ತಿ ಆಗಲಿ. ತೆಂಗಿಂದ ಹೆಚ್ಚು ಕಡಿಮೆ ಇವಾಗ ಆಗಲೇ ಹೇಳ್ತಾರೆ ಒಂದು 2.5ರಿಂದ 3 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ, ಒಂದು 100 ಗಿಡದ ದಾಟಿದೆ. ಅಡಿಕೆಯಿಂದ ಇನ್ನು ಮುಂದೆ ವರ್ಷ ಸ್ಟಾರ್ಟ್ ಆಗುತ್ತೆ, ಮುಂದೆ ಮೆಣಸು ಹಬ್ಬಿಸ್ಬೇಕು ಅಂದ್ಕೊಂಡಿದ್ದೀರಿ. ಹೀಗೆ ನಿಮ್ಮ ಆದಾಯದ ಮೂಲ ಜಾಸ್ತಿ ಆಗಲಿ. ನಿಮ್ಮ ಥರನೇ ಈಗ ಸುತ್ತಮುತ್ತ ಹಳ್ಳಿ ರೈತರು ಎಲ್ಲರೂ ಕೂಡ ಒಂದು ಸಾವಯವಕ್ಕೆ ಬರಲಿ, ಕೃಷಿಗೆ ಬರಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.